ನನ್ನ ಮನದಲ್ಲಿ ಕುಡಿ ನೋಟ ಬೀರಿ ನನ್ನ ಮನಸ್ಸು ಕೆತ್ತು ನನ್ನ ಹೃದಯದಲ್ಲಿ ಮನೆ ಮಾಡಿ ನಿಂತ ಆ ಕೋಮಲ ಮುಖದ ಸುವರ್ಣ ಇಷ್ಟೊತ್ತಾದರೂ ಬರಲಿಲ್ಲ. ಮುಂದೆ ನಡಿ, ಹಿಂದೆ ಬರುತ್ತೇನಂತ ಹೇಳಿದಳು.
ನನಗಾಗಿ ನೀವೆಷ್ಟು ಪರಿತಪಿಸ್ತಿದ್ದೀರಿ ಎಂಬುದನ್ನ ಮರೆಯಲಿ ನಿಂತು ಚೆನ್ನಾಗಿ ನೋಡಿದೆ. ಅಂದಹಾಗೆ ಮದುವೆ ವಿಷಯ ಎಲ್ಲಿಗೆ ಬಂತು?
ನೋಡು ಸುವರ್ಣ, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳಿಗಿರುವಷ್ಟು ಸ್ವತಂತ್ರ ನಮಗಿಲ್ಲವಲ್ಲ ಎಂದು ಮನಸ್ಸಿಗೆ ತುಂಬಾ ನೋವಾಗ್ತಿದೆ. ಹಾ ಅಲ್ಲ ಸುವರ್ಣ, ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ಹಾಗೂ ನನ್ನ ಅತ್ತಿಗೆ, ನನ್ನ ತಂದೆಯವರು ಸಹ ಈ ಮದುವೆಗೆ ಯಾಕೆ ಒಪ್ಪುತ್ತಿಲ್ಲ ಎಂದು ಕಾರಣವೇನೆಂದು ಗೊತ್ತಾಗುತ್ತಾ ಇಲ್ಲ.
ಅದು ಯಾಕೆ ಗೊತ್ತಾ? ನಾನು ಹೇಳ್ತೀನಿ ಕೇಳಿ. ಬಿಡೋಕೆ ಬಿಡಲಿ. ಅದು ಯಾಕೆ ಗೊತ್ತಾ? ತಮ್ಮ ಇಷ್ಟಾನುಸಾರ ಒಂದು ಕನ್ಯೆಯನ್ನು ನೋಡಿ ಮದುವೆ ಮಾಡಿದ್ರೆ, ನೀನು ಪ್ರೀತಿ ಮಾಡಿದ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಮುಂದೆ ಹಕ್ಕನ್ನೆಲ್ಲ ಕಳೆದುಕೊಳ್ಳಬೇಕಾಗುತ್ತೆ ಅಂತ ಈ ರೀತಿ ಸಂಚು ಮಾಡ್ತಾರೆ. ತಮ್ಮ ಇಷ್ಟಾನುಸಾರ ಯಾವುದಾದ್ರೂ ಒಂದು ಕನ್ಯೆಯನ್ನು ನೋಡಿ ಮದುವೆ ಮಾಡಿಬಿಟ್ರೆ ಆಸ್ತಿನ ಅವರ ಹೆಸರುಗಳಿತ್ತೆ ಅಂತ ಅವರ ಸಂಚು ಅಲ್ಲವೇ ನನ್ನ ಪ್ರಣಯದ ರಾಜ?
ಹೌದು ಸುವರ್ಣ, ಇವರ ಗುಟ್ಟ ಏನೆಂದು ಇಂದು ನಿನ್ನ ಬಾಯಿಯಿಂದ ಕೇಳಿಕೊಂಡೆ. ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ.
ಆಹಾ,
ಹಾ, ಜಗನ್ನಾಥನ ಸುಳಿವೇ ಇಲ್ವಾ? ಎಲ್ಲಿ ಹೋಗಿದ್ದಾನೆ?
ನೋಡಿ, ನನ್ನ ನಿನ್ನ ಮದುವೆ ವಿಚಾರಕ್ಕಾಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋಕ್ಕೋಸ್ಕರ ಆಫೀಸಿಗೆ ಹೋಗಿ ಬರ್ತಾರೆ. ಅವ್ರು ಬಂದ ನಂತರ ವಿಷಯ ಏನಂತ ತಿಳಿದುಕೊಂಡು ಹೋಗಿರಂತೆ. ಇಲ್ಲಿ ಕುಳಿತುಕೊಳ್ಳೋಣ ಬನ್ನಿ.
ಹಾ ಸುವರ್ಣ, ಬಾ ಇಲ್ಲಿ.
ಯಾಕೆ ನಾ ಬರಲ್ಲಪ್ಪ, ನನಗೆ ನಾಚಿಕೆ ಆಗತ್ತೆ. ಯಾಕೆ ನಾನು ಯಾಕಲ್ಲಿ ಬರಬೇಕು? ಯಾಕೆ
ಸುವರ್ಣ, ಈ
ನಾ
ನಿನ್ನ ತೊಂಡೆ ಹಣ್ಣಿನಂಥ ತುಟಿಯಿಂದ ಈ ನನ್ನ ಮಾವಿನ ಹಣ್ಣಿನಂಥ ಕೆನ್ನೆಗೆ ಒಂದು ಸಿಹಿ ಮುತ್ತು.
ವಲ್ಲಪ್ಪ, ನನಗೆ ನಾಚಿಕೆ ಆಗತ್ತೆ.
ಎಲ್ಲರೂ ಹೀಗೆ ನಾಚುತ್ತಾ ಹೋದರೆ ಜಗತ್ತು ಇಷ್ಟೊಂದು ವಿಶಾಲವಾಗಿ ಬೆಳೆಯುತ್ತಿರಲಿಲ್ಲ ಸುವರ್ಣ. ಬಾ ಸುವರ್ಣ, ಪ್ಲೀಸ್ ಕಮಾನ್.
ಎಲ್ಲ ಮುತ್ತು ಕೊಟ್ಟ ಇಷ್ಟೊಂದು ಬೆಳೆದತ್ತೆ ಅಂತ ಮಾಡಿ ಏನು?
ನನ್ನೊಲವೇ ನೀವಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರದನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ, ಓ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ಓ ನೀ ಬಾರ ನನ್ನ ಸನಿಹಕ್ಕೆ. ಆಹಾ, ಹೌದಾ?
ಬಾಳಲ್ಲಿ ಬಂದೆ ಹೊಸ ಪ್ರೇಮ ಕಾದಂಬರಿ.
ಕರೆದೆಂದು ಬಂದಂತ ಸುರಲೋಕ ಸುರ ಸುಂದರಿ,
ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ.
ಸುರಲೋಕದ ಸುಖ ನಮಗಾಗಿದೆ.
ತನ್ನ ಕೋಗಿಲೆ ಇದು ಹಾಡಿದೆ.
ಮನ ಕೋಗಿಲೆ ಇದು ಹಾಡಿದೆ. ಸಿಹಿ ಮುತ್ತಿನ ಕಾಣಿಕೆ, ಓ ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ನಿನ್ನ ಸೇರಿದ ಹಾಗೆ. ಅಂತರಾಳದಲ್ಲಿ ಏನೇನೋ ನೂರು ನೆನಪು ನನಗೆ. ಜೋಡಿ ಜೀವಿಗಳ ಬಾಳ ಹಾದಿಯಲ್ಲಿ ಕಲ್ಲು ಮುಳ್ಳು ಹೂಗಳೇ ಅನುರಾಗದ ಹೊಸ ಆನಂದವೋ. ಹೂವಾಗಿ ಮನ ಹೂವಾಗಿ ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ಓ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ.
ಹಾ Suvarna, tata, bye, see you.
ಎಲ್ಲ ಒಂದು ಸರಿಗೆ ಸರಿ ಆಯ್ತು, ಹೋಗಿ ಬನ್ನಿ. ಬಾಯ್ ಬಾಯ್, ಟಾಟಾ. ಸಾಕಾ ಹೋಯ್ತು, ಯಾವಾಗ ಹೋಗುತ್ತೋ ಪೀಡೆ ಕಾಯ್ತಾ ಇತ್ತು.
ಸುವರ್ಣ, ಸುನೀಲ ಹೋದನೆ?
ಹೋಯ್ತು ಬನ್ನಿ ಪೀಡೆ, ಯಾವಾಗ ಹೋಗುತ್ತೋ ಅಂತ ಕಾಯ್ತಾ ಇದ್ದೆ. ಇವನನ್ನು ಕಳಿಸೋ ವೇಳೆಗೆ ಸಾಕು ಸಾಕಾಗಿ ಹೋಯ್ತು ಅನ್ನಿ.
ಇದೇನು ಸುವರ್ಣ, ಇಷ್ಟಕ್ಕೆ ಅವನ ಜೊತೆ ಸರಸವಾಡೋದು ಸಾಕಾಗಿ ಹೋಯ್ತಾ? ಮದುವೆ ಆದರೆ ಮುಂದೆ ಅವನ ಜೊತೆಯಲ್ಲಿ ಸದಾಕಾಲ ಇರಬೇಕಲ್ಲ, ಆಗೇನು ಮಾಡುತ್ತೀಯಾ?
ನೀವಿದ್ದೀರಲ್ಲ, ಬೇಜಾರದ ಮನಕ್ಕೆ ತಣ್ಣೀರೆರಚುವಂತೆ ಮಾಡುವ ಮನಮೋಹನರು.
ನೀನು ಮದುವೆ ಆದ ಮೇಲೆ ನಿನ್ನ ಮನೆಗೆ ಬಂದರೆ
ಅಂದ್ರೆ?
ಅದೇ ಸುವರ್ಣ, ನೀ ಕೈ ಹಿಡಿದು ಹೋಗಬೇಕೆಂದ್ರೆ ಸುನೀಲ ಮನೆಯಲ್ಲಿ ಆತನ ಅಣ್ಣ, ಆತನ ತಂದೆ, ಆತನ ಅತ್ತಿಗೆ ಹಾಗೂ ಮೇಲಾಗಿ ಕಾಳಸರ್ಪದಂತೆ ಹೆಡೆ ಇಟ್ಟುಕೊಂಡಿರುವ ಬಸವರಾಜನಿದ್ದಾನೆ. ನಾನು ನಿಮ್ಮ ಮನೆಗೆ ಪ್ರವೇಶಿಸಿದರೆ ಸುಮ್ಮನೆ ಬಿಡುತ್ತಾರೆಯೇ?
ಏನು ಮಾಡ್ತಾನೆ? ಗಂಡನಾಗೋ ಗೋಲಿ ಗುಂಡು ನನ್ನ ಕೈಯಲ್ಲಿರಬೇಕಾದ್ರೆ ನಾವು ಉರುಳಿಸಿದಂತೆ ಉರುಳುವುದು ಆ ಗಂಡಿನ ಸ್ವಭಾವ. ಈಗಾಗ್ಲೇ ಅಣ್ಣ ಅತ್ತಿಗೆರ ಮೇಲೆ ಸಂಶಯದ ಬೀಜ ಬಿತ್ತಿದ್ದೇನೆ. ಇನ್ನು ಸ್ವಲ್ಪ ಸ್ವಲ್ಪ ದಿವಸ ನಾನು ಆ ಮನೆಗೆ ಕಾಲಿಟ್ಟೊಡನೆ ಅವರ ಅಣ್ಣ ಅತ್ತಿಗೆಯರ ಮನೆಯಿಂದ ಹೊರಗೆ ಹಾಕಿದ ಮೇಲೆ ಅಣ್ಣ ತಂಗಿ ಹಾಯಾಗಿ ಜೀವನ ಮಾಡ್ಬೋದು. ಏನಂತೀರಾ?
Wow, good. ಇದೇ ಪ್ಲಾನ್ ನಿನಗೆ ಬೋಧಿಸಲು ಬಂದಿದ್ದೆ, ಅಷ್ಟರಲ್ಲಿ ನೀನೇ ಬೋಧಿಸಿಬಿಟ್ಟೆ ರಾಮಜ್ಜನ ಮನೆಯ ಇತಿಹಾಸ.
ಆಹಾ, ಜೊತೆಯಲ್ಲಿ ನೀವಿರಬೇಕಾದ್ರೆ ನನಗೆ ಯಾವ ಥರದ ಭಯವೂ ಇಲ್ಲ ಬಿಡಿ. ನಿಮ್ಮ ಇಚ್ಛೆನೇ ನನ್ನ ಇಚ್ಛೆ.
ಹಾ ಸುವರ್ಣ, ಅದೆಲ್ಲ ಇರಲಿ, ನೀ ನಡೆ, ನನಗೆ ಸ್ವಲ್ಪ ಅರ್ಜೆಂಟಾಗಿ ಕೆಲಸ ಇದೆ, ಮುಗಿಸಿಕೊಂಡು ಬರುತ್ತೇನೆ.
ಸರಿ, ಬೇಗ ಬನ್ನಿ, ನಿಮಗೋಸ್ಕರ ಕಾಯ್ತಿರ್ತೀನಿ.
ನನ್ನ ಇಚ್ಛೆಯೇ ಇವಳ ಸರ್ವೇಚ್ಛೆ. ವಾವ್, ಸುಂದರವಾಗಿದೆ ಇವಳ ಮಾತಿನ ಮತಿತಾರ್ಥ. ಸುವರ್ಣ, ಸ್ವರ್ಗ ಲೋಕದ ಅಪ್ಸರೆಂದು ನಿನಗೆ ಹೇಳಿದ ಕ್ಷಣ ಶರಗು ಹಾಸುವ ಸೂಳೆಯಾಗಿ ನಿನಗೆ ನನ್ನ ಮೇಲಿನ ಆಸೆ, ಅದು ನಿನ್ನ ಭ್ರಮೆ ಮಾತ್ರ. ದಿನ ಬೆಳಗಾದರೆ ಸುಂದರವಾದ ಹೆಂಗಳರೊಂದಿಗೆ ಚಕ್ಕಂದವಾಡುವುದಂದೇ ಈ ಜಗನ್ನಾಥನ ಅಭ್ಯಾಸವಾಗಿರುವಾಗ ಇನ್ನು ನೀನಾವ ಲೆಕ್ಕ. ದಿನಪತ್ರಿಕೆಯಿಂದ ಹಿಡಿದು ಗೇಟ್ ಕಾಯುವ ಹೆಂಗಳರೊಂದಿಗೆ ತೃಪ್ತಿಪಡಿಸುವುದಂದೇ ಈ ಜಗನ್ನಾಥನ ಅಭ್ಯಾಸವಾಗಿರುವಾಗ ಇನ್ನು ಮುಂದೆ ಹಳೆಯ ಬಳಸಿದ ಹೆಣ್ಣಾದ ನಿನ್ನೊಂದಿಗೆ ಕಾಲ ಹಾಕುವುದು ಬರೀ ಹಣಕ್ಕಾಗಿ. ಹೌದು, ನಾಳೆಯೇ ಸುನೀಲ ಮತ್ತು ಸುವರ್ಣಳರ ಮದುವೆ. ಮದುವೆಯಾದ ಮರುದಿನವೇ ಅವಳಿಂದ ಹಣವನ್ನು ಹೇರಿಕೊಂಡು ಆ ಸಂಸಾರವನ್ನು ಒಡೆದು ಹಾಕುವೆ. ನಂತರ ಹಾರುವೆ ಮಿಂಚಿನ ವೇಗದಲ್ಲಿ ಮತ್ತೊಂದು ಊರಿಗೆ. ಆಗ ಸುವರ್ಣ ಬೀದಿಯ ಬಸವೆಯಾಗಿ ಒದ್ದಾಡಿ ಜೀವನ ಪರ್ಯಂತ ಸಾಯಲೇಬೇಕು. ಇಲ್ಲವೇ ಅವಳು ನನ್ನೊಡಲು ಬಲನೆ ಹಠ ಹಿಡಿದರೆ ಅವಳನ್ನು ಕಾಣಿಸುವೆ ಯಮನ ಅರಮನೆಗೆ.
ಅಪ್ಪಾಜಿ, ಇತ್ತಿತ್ತಲಾಗಿ ಸುನಿಲನೇಕು ಕಾಡು ಮೃಗಂತೆ ವರ್ತಿಸುತ್ತಿದ್ದಾನೆ. ಬಸವರಾಜನೆಂದರೆ ಪಂಚಪ್ರಾಣವೆಂದು ತಿಳಿದ ಆತ ಇಂದು ಬದ್ಧ ವೈರಿಯಂತೆ ವರ್ತಿಸಿದ್ದಾನೆ. ಅದಕ್ಕೆ ಈಗೇನು ಮಾಡುವುದು?
ಏನು ಮಾಡುವುದೆಂಬುದು ತಿಳಿಯದಾಗಿದೆ ಶಂಕರ. ಅಕ್ರೂರ ಜಗನ್ನಾಥನ ಒಡನಾಟವೇ ಈ ರೀತಿ ಅಡ್ಡದಾರಿ ಹಿಡಿಯಲಿಕ್ಕೆ ಪ್ರಚೋದನೆ ನೀಡುತ್ತಿದೆ ಮಗು.
ಆ ದುಷ್ಟ ಕೆಟ್ಟ ಗುಣಗಳನ್ನು ಮೆಟ್ಟಿ ಹಾಕುವುದಂತೂ ನನ್ನಿಂದ ಆಗಲಿಲ್ಲ. ಯಾವ ಸೇಡನ್ನಿಟ್ಟುಕೊಂಡು ಆತನನ್ನು ಕೊಚ್ಚಿ ಹಾಕಬೇಕೆಂದು ನಾ ಪಣ ತೊಟ್ಟಿದ್ದೇನೆ. ಅದೇ ನನ್ನ ರಕ್ತಕ್ಕೆ ಹುಟ್ಟಿದ ನನ್ನ ಮಗನು ಆ ನರಪಿಶಾಚಿ ಜೊತೆಗೆ ಗೆಳೆತನ ಬೆಳೆಸಿ ಅವನೊಂದಿಗೆ ಸಲಿಗೆಯಿಂದ ಹಿಂಗೆ ಮುಂದುವರೆದರೆ ಅವನಂತೆ ನನ್ನ ಮಗನು ಕೂಡ ಕ್ರೂರಿಯಾಗುವುದರಲ್ಲಿ ಸಂದೇಹವಿಲ್ಲ. ಶಂಕರ, ಈಗೇನು ಮಾಡಬೇಕೆಂದಿರುವೆಯಪ್ಪ, ಈಗೇನು ಮಾಡಬೇಕೆಂದಿರುವೆ?
ಅಪ್ಪಾಜಿ, ಎಲ್ಲದಕ್ಕೂ ಶ್ರೀ ಗುರುವಿನ ಕೃಪೆ ಹೊಂದಿದ್ದರೆ, ಆ ದೇವನ ಅಂತಃಕರಣ ಹೊಂದಿದ್ದರೆ ಎಲ್ಲವೂ ಸುಗಮವಾಗಿ ಸಾಗುವುದು. ನಡಿ ಅಪ್ಪಾಜಿ, ನಾನು ಬರ್ತೀನಿ. ನಡಿ ಅಪ್ಪಾಜಿ, ನಾನು ಇಲ್ಲೇ ಸ್ವಲ್ಪ ಫ್ಯಾಕ್ಟ್ರಿಗೆ ಹೋಗಿ ಬರ್ತೀನಿ. ಹೋಯ್ ಬಾ ಅಪ್ಪಾಜಿ. ಸಾವಿತ್ರಿ, ದೇವರಲ್ಲಿ ಏನೆಂದು ಬೇಡಿಕೊಂಡು ಬಂದೆ?
ಸ್ವಾಮಿ, ಮೊದಲು ಪ್ರಸಾದ ತೆಗೆದುಕೊಳ್ಳಿ. ಅಲ್ಲ ರೀ, ಆ ದೇವರು ನಮಗೆ ಸಾಕಷ್ಟು ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟಿರ್ಬೇಕಾದ್ರೆ ಇನ್ನು ಆ ಭಗವಂತನಲ್ಲಿ ನಾನೇನು ಅಂತ ಬೇಡಿಕೊಳ್ಳಲಿ?
ಮತ್ತೇನು ಬೇಡಿಕೊಂಡೆ ಸಾವಿತ್ರಿ?
ಏನೂ ಇಲ್ಲ ರೀ. ನಾನಂದುಕೊಂಡಂತೆ ನನಗಾದಷ್ಟು ಬೇಗನೆ ಒಂದು ಮಗು ಆಗಲಿ, ಅದೇ ರೀತಿ ನನ್ನ ಮೈದನ ಸುನಿಲನಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಕಾಪಾಡು ತಾಯಿ ಅಂತ ಆ ದೇವರ ಹತ್ರ ಬೇಡಿಕೊಂಡು ಬಂದೆ.
ಸಾವಿತ್ರಿ, ನೀನು ಬೇಡಿಕೊಂಡ ವರಗಳೆಲ್ಲವನ್ನು ಕೊಡುವನೇನೋ ನಿನ್ನ ದೇವರು? ತಪ್ಪು ಸಾವಿತ್ರಿ. ಸುನೀಲನ ವರ್ತನೆಯನ್ನು ಹುಟ್ಟಿಸಿದ ತಂದೆಯಿಂದಲ್ಲ, ಸೃಷ್ಟಿಸಿದ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಸಾವಿತ್ರಿ.
ರೀ, ನಾವು ಆ ದೇವ್ರ ಹತ್ರ ಬೇಡದಾಗಲೆಲ್ಲ ಬೇಡದನ್ನೆಲ್ಲ ಕೊಟ್ಟುಬಿಟ್ರೆ ದೇವರು ಎಂಬ ಶಬ್ದಕ್ಕೆ ಅರ್ಥನಾದ್ರೂ ಇರುತ್ತೀನ್ರಿ. ಆ ದೇವ್ರ ಹತ್ರ ಕೇಳುವುದು ನಮ್ಮ ಕರ್ತವ್ಯ, ಕೊಡುವುದು ಬಿಡುವುದು ಆ ದೇವರಿಷ್ಟ.
ಸಾವಿತ್ರಿ, ನಾಳೆ ಬರುವುದು ನಮಗೆ ಹಿಂದೆ ಬರಲಿ, ಇಂದು ಬರುವುದು ನಮಗೆ ಈಗಲೇ ಬರಲಿ ಎಂದು ಮುನ್ನಡೆದರೆ ಎಲ್ಲವೂ ಸುಗಮವಾಗಿ ಸಾಗುವುದು.
ಅಲ್ಲ ರೀ, ಯಾಕೋ ನೀವಿಂದು ಒಂದು ಥರಾನೇ ಮಾತನಾಡ್ತಾ ಇದ್ದೀರಲ್ಲ?
ಅಲ್ಲವೇ? ಇಲ್ಲ ಸಾವಿತ್ರಿ, ಯಾಕೋ ನನ್ನ ಅಂತರಾತದಿಂದ ಈ ರೀತಿ ನನ್ನ ನಾಲಿಗೆಯಿಂದ ಈ ರೀತಿ ನುಡಿಸುತ್ತಿದೆ. ಏಕೆ, ತಪ್ಪೇನು?
ಛೇ ತಪ್ಪಾಗಿಲ್ಲ, ಸಮಯ ಬಹಳ ಆಗಿದೆ, ನಡೀರಿ ಮನೆಗೆ ಹೋಗೋಣವಂತೆ.
ಇಲ್ಲ ಸಾವಿತ್ರಿ, ನನ್ನ ಮನಸ್ಸು ಏಕೋ ಸ್ಥಿರವಾಗಿಲ್ಲ, ನಾನು ಆಮೇಲೆ ಬರ್ತೇನೆ, ನಡಿ ಸಾವಿತ್ರಿ.
ಅಯ್ಯೋ ದೇವ್ರೆ, ಯಾಕೆ ನನ್ನ ಪತಿದೇವರ ಮನಸ್ಸು ಯಾಕೋ ಇವತ್ತು ಸ್ಥಿರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಜ, ನಾನೇನಾದರೂ ಸುಳ್ಳು ಹೇಳಿದ್ರೂ ಚಿಂತೆ ಇಲ್ಲ, ಒಟ್ಟಿನಲ್ಲಿ ನನ್ನ ಗಂಡ ನಗನಾಗ್ತಾ ಇದ್ರೆ ನನಗಷ್ಟೇ ಸಾಕು. ಹಾ ಸ್ವಾಮಿ, ನಿಮಗೊಂದು ಮಾತನ್ನ ಹೇಳೋದೇ ಮರೆತು ಬಿಟ್ಟೆ.
ಹೇಳು ಸಾವಿತ್ರಿ.
ನಾನೀಗ ಗರ್ಭವತಿ.
ಏನಂದೆ ಸಾವಿತ್ರಿ, ನೀನೇ ಗರ್ಭವತಿ? ನಿಜವೇ ಸಾವಿತ್ರಿ?
ಹೌದ್ರಿ, ನಾನ್ಯಾಕೆ ಸುಳ್ಳು ಹೇಳಿ?
ಹಾಲಿನಲ್ಲಿ ಸಕ್ಕರೆ ಬೆರೆಸಿ ಕುಡಿದಷ್ಟು ಸಂತೋಷವಾಯಿತು ಸಾವಿತ್ರಿ. ಈ ಸಂತೋಷದ ಸಮಯದಲ್ಲಿ ಮೂಡಿ ಬರಲಿ ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರ ಗೀತೆ.
ಛೀ ಹೋಗ್ರಿ, ನನಗೆ ತುಂಬಾನೇ ನಾಚಿಕೆ ಆಗುತ್ತೆ.
ನಾಚಿಕೊಂಡ್ರೆ ಮತ್ತೆ ಬೇಗ ಮಕ್ಕಳಾಗಲ್ಲ ಸಾವಿತ್ರಿ.
ಇಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ಆಹಾ, ಇಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕನಸಲ ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕನಸಲ ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನ ಬಳೆ. ಹೌದಾ? ಇಂದು ಆನಂದ ತಾಳಲಾರೆ.
ಬಳಸುತ್ತಿದೆ ಮತ್ತೆ ಬಳಸುತ್ತಿದೆ ಆಸರೆ ಬೇಕೆಂದು ಮರವನ್ನು ನಮ್ಮಂತೆ ಅನುರಾಗದಿ.
ನಲಿಯುತ್ತದೆ ಹೊಸ ಹೂಗಳಲ್ಲಿ ಹೇಗೆ ಇರುತ್ತೆ ದುಂಬಿಗಳು ನಮ್ಮಂತೆ ಉಲ್ಲಾಸದಿ.
ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದ ಗಾಳಿ ಬಂದು ಸುರಿಯೆಂದು ಹಾಡಿ ನನ್ನ ಬಳಿ ಹೇಳಿದೆ. ಚಿನ್ನ, ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ. ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬೈಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬೈಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದು ನನ್ನ ಬಳಿ.
ಇಂದು ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ. ಲಾ ಲಾ.
ಲಾ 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 ಲಾ.